ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pooja's cooking channel. ಇವತ್ತು ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಹಳ ಸಿಂಪಲ್ ಆಗಿದೆ. chapati ಗೆ, ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ತುಂಬ ಬೆಸ್ಟ್, ಒಳ್ಳೆ ಕಾಂಬಿನೇಷನ್ ಇದು.
ಹಾಗೆ ಆ ದಿನದಿಂದ ಸಂದೀಪ್ಕಾಗೆ ಯಾರ ಮನೆಯಲ್ಲೂ ಕೂಡ ದುಡಿದೆ ತನ್ನ ಹೆಂಡತಿ ಜೊತೆ ಸಂತೋಷವಾಗಿ ಬಾಳ್ತಿದ್ದ.
ಎಣ್ಣೆಗಾಯಿ ರೆಸಿಪಿಗೆ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. ಫಸ್ಟು ಈ ಥರ ಬದನೆಕಾಯಿನ ತೊಳೆದ್ಬಿಟ್ಟು ನಾಲ್ಕು ಭಾಗ ಮಾಡಿ ನೀರಲ್ಲಿ ಹಾಕಿಡಬೇಕು.
ಹಾಗೆ ಅವರಿಬ್ರು ಜೀವನ
ಅದಾದಮೇಲೆ ದೊಡ್ಡ ಮೆಣಸಿನ್ಕಾಯಿ ಅಂತಾರಲ್ಲ, ಅದನ್ನು ಮಧ್ಯಕ್ಕೆ ಎರಡು ಭಾಗ ಮಾಡಿಬಿಟ್ಟು ಇಡಬೇಕು.
ಕಲ್ಯಾಣಿ ಗುಬ್ಬಚ್ಚಿ ತುಂಬಾನೇ ಬಡತನದಲ್ಲಿ ಇದ್ಲು. ಅವಳು ಪ್ರತಿದಿನ ಮನೆಯಲ್ಲೇ ಸುಮಾರು ತಿಂಡಿಗಳನ್ನ ಮಾಡಿ ಅದನ್ನ ಊರೊಳಗಡೆ ಮಾರಿ ಹಣ ಸಂಪಾದನೆ ಮಾಡ್ಕೊಳ್ತಾ ಇದ್ಲು.
ಅದಾದಮೇಲೆ ನಾವು ರುಬ್ಬೋಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ, ಒಂದು ಈರುಳ್ಳಿ, ಒಂದು ಟೊಮೆಟೊ,
ಕಲ್ಯಾಣಿ ಗುಬ್ಬಚ್ಚಿಗೆ ಮಕ್ಕಳು ಇಲ್ಲ ಅನ್ನೋದ್ರಿಂದ ಅವಳ ಗಂಡ ಅವಳಿಗೆ ಸುಮಾರು ಹಿಂಸೆಗಳನ್ನ ಕೊಡ್ತಾ ಇದ್ದ.
ಸಣ್ಣ ಸಣ್ಣ ಪೀಸಸ್ಸು ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಶೇಂಗಾ ಬೀಜ, ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಕಾಯಿ,
ಆದ್ರೂ ಕಲ್ಯಾಣಿ ಗುಬ್ಬಚ್ಚಿ ಇವಾಗ ಬೇರೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ಲು. ಆದ್ರೆ ಕಲ್ಯಾಣಿಗೆ ಮಕ್ಕಳು ಅಂದ್ರೆ ತುಂಬಾನೇ ಇಷ್ಟ. ಎಲ್ಲಿ ಯಾವ ಚಿಕ್ಕ ಮಕ್ಕಳನ್ನ ನೋಡಿದ್ರು ಸರಿ ಅವಳು ಬಿಡೋದಿಲ್ಲ. ತಿಂಡಿಗಳನ್ನ ಆ ಮಕ್ಕಳಿಗೆ ತಿನ್ನಕ್ಕೆ ಕೊಡ್ತಾ ಇದ್ಲು.
ಇಷ್ಟು ರೆಡಿ ಮಾಡಿ ಇಟ್ಕೋಬೇಕು.
ಕಲ್ಯಾಣಿ ಗುಬ್ಬಚ್ಚಿ ಪ್ರತಿದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ತಯಾರಾಗಿ ಆಮೇಲೆ ತಿಂಡಿಗಳನ್ನೆಲ್ಲ ಮಾಡ್ತಾ ಇದ್ಲು.
ಅದಾದಮೇಲೆ ಕಾಯಿ ಸ್ವಲ್ಪ ಜಾರ್ಗೆ, ಕೊತ್ತಂಬರಿ,
ಹಾಗೆ ಅವಳು ಮಾಡಿದ ತಿಂಡಿಗಳನ್ನ ಒಂದು ಚೀಲದಲ್ಲಿ.
ಶುಂಠಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಿಪ್ಪೆ ಸಮೇತನ ಹಾಕಿ, ಅದು ತುಂಬ ಒಳ್ಳೆಯದು ಹೆಲ್ತಿಗೆ. ಆದಮೇಲೆ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಒಂದೊಂದು ಮೂರು ಮೂರು ಪೀಸಸ್ ತೊಗೊಳ್ಳಿ ಸಾಕು. ಏಲಕ್ಕಿ ಮಾತ್ರ ಒಂದೇ ಒಂದು ಹಾಕಿ. ಅದಾದಮೇಲೆ ಒಂದು ಸ್ಪೂನು ಶೇಂಗಾ, ಒಂದು ಸ್ಪೂನು ಹುರ್ಗಡ್ಲೆ, ಒಂದು ಸಣ್ಣ ಸ್ಪೂನಲ್ಲಿ ಸ್ವಲ್ಪ ಟೊಮೆಟೊ, ಇದನ್ನಿಷ್ಟನ್ನು ರುಬ್ಬಿಟ್ಕೊಬೇಕು.
ತಿಳ್ಕೊಂಡ್ರು. ತುಂಬಾ ಒಳ್ಳೆಯವನು, ತುಂಬಾ ಶಾಂತವಾದವನು.
ರುಬ್ಬಿಟ್ಕೊಂಡಿರೋಂಥ ಮಸಾಲೆಗೆ ಉಪ್ಪಾಕಿ, ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಖಾರಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ,
ಆದ್ರೆ ಅವನ ಹತ್ರ ಹಣ ಇಲ್ಲ ಅನ್ನೋ ವಿಷಯ ಮಾತ್ರ ತಿಳ್ಕೊಂಡ್ರು. ಕಲ್ಯಾಣಿ ಗುಬ್ಬಚ್ಚಿಯ ತಂದೆ ತಾಯಿಗಳು ಒಂದಿನ ಸಂಬಂಧ ಮಾತಾಡೋದಕ್ಕೋಸ್ಕರ ಸಂದೀಪ್ ಕಾಗೆ ಮನೆಗೆ ಹೋದ್ರು.
ಅದೇ ಜಾರ್ಗೆ ಸ್ವಲ್ಪ ಎಣ್ಣೆ, ಆಮೇಲೆ ಬಾಣಲೆ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಈರುಳ್ಳಿ,
ಅಲ್ಲಿ ಸಂದೀಪ್ ಕಾಗೆನು ಅವನ ತಾಯಿ ಸುಲೋಚನಾ ಕಾಗೆನು ಇದ್ರು. ತಪ್ಪಾಗಿ ತಿಳ್ಕೊಳ್ಬೇಡಿ, ಹೇಳ್ದೆ ಕೇಳ್ದೆ ನಾವು ಬಂದಿದ್ದೀವಿ. ನಮ್ಮ ಮಗಳಿಗೋಸ್ಕರ ಒಳ್ಳೆ ಹುಡುಗನ ನಾವು ಹುಡುಕ್ತಿದ್ದೀವಿ.
ಇಲ್ಲಿ ಜಾರಲ್ಲಿ ಈ ಮಸಾಲೆಗೆ ಎಣ್ಣೆ ಹಾಕಿದ್ವಲ್ಲ, ಅದನ್ನಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ನಿಮ್ ಮಗ ಒಳ್ಳೆಯವನು ಅಂತ ತಿಳ್ಕೊಂಡು ಸರಿ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದು.
ಖಾರ ಎಲ್ಲ, ಖಾರದ ಪುಡಿ, ಧನಿಯಾದ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದರೊಳಗಡೆ ಒಂದೊಂದೇ ಬದನೆಕಾಯಿನ ಅದ್ರ ಎದ್ದಿ ಎದ್ದಿ ಮಸಾಲೆನ ಅದರೊಳಗಡೆ ಎದ್ದಿ ಎದ್ದಿ ಈ ಥರ ಹಾಕಿ.
ಆ ತಪ್ಪಾಗಿ ತಿಳ್ಕೊಳ್ಬೇಡಿ, ನಿಮ್ಮ ಸುಮಾರು ಆಸ್ತಿಪಾಸ್ತಿಗಳನ್ನ ಇದೆ. ಆದ್ರೆ ನಾವು ತುಂಬಾನೇ ಬಡವರು. ನಿಮಗೂ ನಮಗೂ ಸೆಟ್ ಆಗೋದೆಲ್ಲ ಜಾಸ್ತಿ ಇಲ್ಲ.
ಆವಾಗ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ.
ಅರೆ, ಆಸ್ತಿ ಪಾಸ್ತಿ ನೋಡಿ ಮಾಡಕ್ಕೆ ನಾವೇನು ವ್ಯಾಪಾರ ಮಾಡ್ತಾ ಇದೀವಾ ಏನು?
ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಎಲ್ಲ ಬದನೆಕಾಯಿನೂ
ಒಳ್ಳೆ ಮನಸ್ಸು, ಒಳ್ಳೆ ಮನುಷ್ಯರಾಗಿದ್ರೆ ಸಾಕಲ್ವಾ?
ನೀಟಾಗಿ ಎದ್ದಿ ಎದ್ದಿ ಹಾಕಬೇಕು.
ನಮ್ಮ ಮಗಳನ್ನ ಅವ್ನ್ ಚೆನ್ನಾಗಿ ನೋಡ್ಕೊಂಡ್ರೆ ಮಾಡಿದೇ ಇಲ್ಲ. ನಾನು ಓದ್ತಾ ಇದ್ದೀನಿ ಅಂತ ಅಪ್ಪ ಅಮ್ಮ ನನಗೆ ಯಾವುದೇ ಕೆಲಸವನ್ನು ಕೊಟ್ಟಿದ್ದಿಲ್ಲ.
ಎಲ್ಲ ಬದನೆಕಾಯಿನೂ ಅಷ್ಟೇ ಹಾಕ್ಬಿಟ್ಟು ಈ ಥರ ಆ ಮಧ್ಯದಲ್ಲಿ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದರೊಳಗಡೆ ಮಸಾಲೆನ ತುಂಬಿ ತುಂಬಿ ಹಾಕಬೇಕು.
ಹೆಣ್ಣುಡುಗಿಗೆ ಅಡುಗೆ ಮಾಡಕ್ಕೆ ಗೊತ್ತಿಲ್ಲ ಅಂದ್ರೆ ಹೇಗೆ? ಹಾಗೆ ಸುಲೋಚನಕ್ಕಾಗಿ ಕಲ್ಯಾಣಿ ಗುಬ್ಬಚ್ಚಿನ ಬೈತಾ ಇದ್ಲು.
ಆಮೇಲೆ ದೊಡ್ಡ ಮೆಣಸಿನ್ಕಾಯಿನ ಅದೇ ಜಾರ್ಗೆ ಹಾಕಿ ಎಲ್ಲ ಮಸಾಲೆನ ಅದಕ್ಕೆ ಮಿಕ್ಸ್ ಮಾಡಬೇಕು.
ಆ ಸಮಯದಲ್ಲಿ ಸುಂದರಗಿಳಿ ಅವಳ ಮಕ್ಕಳನ್ನ ಹಿಡ್ಕೊಂಡು ಅಳುತ್ತಾ ಅಲ್ಲಿಗೆ ಬಂದ್ಲು. ಅಮ್ಮ ಡಾಕ್ಟ್ರಮ್ಮ, ನನ್ ಮಗಳನ್ನ ನೀವೇ ಕಾಪಾಡ್ಬೇಕು.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನನ್ ಮಗಳು ಹೊಟ್ಟೆನೋವು ಅಂತ ಮುಂಚೆ ಹೋಗಿದ್ವಿ. ನೀವು ನೀವು ಬೇಗ ಹೋಗಿ ಇಂಜೆಕ್ಷನ್ ತಗೊಂಡ್ ಬನ್ನಿ.
ಈ ಥರ ನೀಟಾಗಿ ಮಸಾಲೆ ಮಿಕ್ಸ್ ಆಗಬೇಕು ಅದರೊಳಗಡೆ.
ಹಾಗಂತ ಕಲ್ಯಾಣಿ ಗುಬ್ಬಚ್ಚಿ ಹೇಳಿದ ಹಾಗೆ ಸಂದೀಪ್ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಡ.
ಮಿಕ್ಸ್ ಆದಮೇಲೆ ಅದೇ ಬಾಣಲಿಗೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಆ ಜಾರ್ ತೊಳೆದ್ಬಿಟ್ಟು ನೀರು ಹಾಕಬೇಕು.
ಕಲ್ಯಾಣಿ ಗುಬ್ಬಚ್ಚಿ ತಕ್ಷಣ ಆ ಇಂಜೆಕ್ಷನ್ ಹಾಕಿದ್ಲು.
ಒಂದು ಲೋಟ ನೀರು ಹಾಕಿ, ನಿಮಗೆ ಎಷ್ಟು ಮಸಾಲೆ ಬೇಕು, ಗ್ರೇವಿ ಬೇಕು ಅಂತ ನೋಡಿಕೊಂಡು ನೀರು ಹಾಕಿ.
ಹಾಗೆ ಇಂಜೆಕ್ಷನ್ ಹಾಕಿದ ತಕ್ಷಣ ಆ ಚಿಕ್ಕ ಹುಡುಗಿ ಸಂದೀಪ್ನ ನೋಡಿ ಅವಳು ಎದ್ದು ನಿಂತ್ಕೊಂಡ್ಲು.
ತುಂಬ ಜಾಸ್ತಿನೂ ಹಾಕೋಕೆ ಹೋಗಬೇಡಿ, ಯಾಕಂದರೆ ಎಣ್ಗಾಯಿ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ.
ನನ್ ಮಗಳನ್ನ ಕಾಪಾಡಿದೀಯಲ್ಲ, ನಿನ್ ಮನಸ್ಸಿಗೆ ಹಾಗಂತ ಕಲ್ಯಾಣಿಗೆ ಸ್ವಲ್ಪ ಹಣ ಕೊಡೋದಕ್ಕೆ ಹೋದ.
ಈ ಥರ ಕುದಿ ಬಂದಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಬಿಟ್ಬಿಡಿ.
ಆದ್ರೆ ಕಲ್ಯಾಣಿ ಗುಬ್ಬಚ್ಚಿ ಆ ಹಣನ ತಗೊಳ್ಳಿಲ್ಲ.
ಎಣ್ಗಾಯಿ ರೆಡಿ.
ನೀನು ಅಡುಗೆ ಮನೆಗೆ ಹೋಗಿ ಅಡುಗೆನ ಮಾಡಿ ಅವನಿಗೆ ಕೊಡು ಅಂತ ಹೇಳ್ದ.
ಎಣ್ಗಾಯಿ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಒಂದ್ಸಲಿ ಈ ವಿಧಾನದಲ್ಲಿ ಮಾಡ್ಕೊಂಡು ತಿನ್ನಿ.
ಹಾಗೆ ಆ ಕುಟುಂಬದ.
ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.